Okay, hi friends, welcome back to my YouTube channel. ಇನ್ನು ಇದು ಸಂಕ್ರಾಂತಿ ವಿಡಿಯೋದ cleaning and festival celebrate video ಆಗಿರುತ್ತೆ. ಇನ್ನು ಇವತ್ತು ಬುಧವಾರ ಬೆಳಗ್ಗೆ. ನಾನು ಹಬ್ಬನ ಬಂದು ನಾಳೆ ಮಾಡ್ತೀನಿ, ಇವತ್ತು ಮಾಡ್ತಾ ಇಲ್ಲ. ಇವತ್ತು ಬಂದು ಡೇಟು 14th. ನಾನು 15th ಹಬ್ಬ ಮಾಡೋಣ ಅಂತ ಅನ್ಕೊತಾ ಇದ್ದೀನಿ. ಸದ್ಯಕ್ಕೆ ಇವಾಗ ಟೆರೆಸ್ ಎಲ್ಲ ಕ್ಲೀನ್ ಮಾಡಬೇಕು ಆ್ಯಂಡ್ ಕಿಚನ್ ಸ್ವಲ್ಪ ಕ್ಲೀನ್ ಮಾಡ್ಕೊಬೇಕು. ಓಕೆ, ಯಾರ್ಯಾರೆಲ್ಲ ನನ್ನ ವೀಡಿಯೋಸ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ವೀಡಿಯೋಸ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ. ಇಯರಿಂಗ್ಸ್ ಎಲ್ಲ ಬಿಚ್ಚಿಟ್ಟಿದ್ದೀನಿ, ಬೋಳ ಬೋಳ ಕಾಣಿಸ್ತಾ ಇದ್ದೀನಿ. ಓಕೆ, ಎಲ್ಲ ರೆಡಿ ಮಾಡಿ ಆಮೇಲೆ ಇಯರಿಂಗ್ಸ್ ಹಾಕ್ಕೊಳ್ತೀನಿ. ಈಗ ಸದ್ಯಕ್ಕೆ ವರ್ಕ್ ಜಾಸ್ತಿ ಇದೆ. ಸೊ ನಮ್ಮ ಕ್ಲೀನಿಂಗ್ನೆಲ್ಲ ಯಾವ ರೀತಿ ಮಾಡ್ತೀನಿ ಅಂದ್ಬಿಟ್ಟು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ, ಬನ್ನಿ.
ಫಸ್ಟು ರೆಡಿ ಆಗಿಬಿಟ್ಟು ಹಬ್ಬಕ್ಕೆ ಏನಾದರೂ ಸ್ವಲ್ಪ ಐಟಮ್ಸ್ ಬೇಕಿತ್ತು ತೊಗೊಂಬರೋಣ ಅಂತ ಇಲ್ಲೇ ಮನೆ ಹತ್ರ ರಿಲಯನ್ಸ್ ಮಾರ್ಟ್ ಇದೆ, ಅಲ್ಲಿಗೆ ಹೋಗಿದ್ವಿ ನಾನು ನನ್ನ ಮಗಳು. ಬಟ್ ಏನು ತೊಗೋಬೇಕು ಅಂತ ಹೋಗ್ತೀವೋ ಅದನ್ನು ತೊಗೊಳೋದು ಬಿಟ್ಟು ಬೇರೆ ಎಲ್ಲದನ್ನು ತೊಗೊಂಬರ್ತೀವಿ. ಕಡಲೆಕಾಯಿ, ಅವರೆಕಾಯಿ ಎಲ್ಲ ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ ಕಡಲೆಕಾಯಿ ಇದು ತುಂಬ ಎಳೆದು ಬಲ್ತಿರಲಿಲ್ಲ. ನೋಡಿದೆ, ನನಗೇನಷ್ಟು ಸರಿ ಒಳಗಡೆ ಇರುತ್ತೇನೋ ನೋಡೋಣ ಅಂತ ಬಂದೆ. ಇನ್ನು ಅವರೆಕಾಯಿಯು ಅಷ್ಟೇ ಫುಲ್ ಒಣಗೋದಂಗೆ ಆಗಿತ್ತು. ಸರಿ ನೋಡೋಣ ಒಳಗಡೆ ಇದೆಯೇನೋ ಅಂತ ಬಂದೆ. ಬಟ್ ಆಚೆಗಡೆ ಚೆನ್ನಾಗಿ ಹಾಕ್ಕೊಂಡಿದ್ರು. ಇದು ತರಕಾರಿ ಎಲ್ಲ ಚೆನ್ನಾಗಿ ಹಾಕ್ಕೊಳ್ತಾರೆ, ಕಬ್ಬು ಎಲ್ಲ. ಇನ್ನು ಒಳಗಡೆ ಬಂದು ಮ್ಯಾಟ್ ತೊಗೊಳ್ಳೋಣ ಅಂತ ಮೇಯ್ನ್ ನಾನು ಬಂದಿದ್ದು. ಯಾಕಂದರೆ ವಾಷಿಂಗ್ ಮಿಷಿನಿಗೆ ಹಾಕಿದ್ರೆ ಮತ್ತೆ ಹಾಕೋದಕ್ಕೆ ಮ್ಯಾಟ್ ಇಲ್ಲ. ನಾನು ಊರಿಗೆ ಹೋದಾಗ ಒಂದು ಮ್ಯಾಟ್ ಇದ್ದಿದ್ದನ್ನು ನಾಯಿಗೆ ಹಾಕ್ಬಿಟ್ಟಿದ್ದಾರೆ ಕೆಳಗಡೆ. ಸರಿ ನೋಡೋಣ ಅಂತ ಹೋದೆ. ಬಟ್ ಅಲ್ಲಿ ನನಗೆ ಬೇಕಾಗಿರೋ ಥರ ಮ್ಯಾಟ್ ಇರಲಿಲ್ಲ. ಬಟ್ ಇದು ರೇಟ್ ಜಾಸ್ತಿ ಇತ್ತು. ಇದು ನಾನು ತೊಗೊತೀನಿ ನೋಡಿ, ಇದು 250, 230 ಇತ್ತು. ಬಟ್ ಅದಕ್ಕೆ ಜಾಸ್ತಿ ಅನ್ನಿಸ್ತು. ನಾನಿವಾಗ ಯೂಸ್ ಮಾಡ್ತಾ ಇರೋದು ಬಂದು 200. ಬಟ್ ಅದು ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ. ಅದು ಇಲ್ಲೇ ಮನೆ ಹತ್ರ ಬಂದು ಹಾಕ್ಕೊಳ್ತಾರಲ್ವ ಹೋಲ್ಸೇಲ್ ಅಂಗಡಿ, ಆ ಥರ ಅಲ್ಲಿ ತೊಗೊಂಡಿದ್ದು. ನಾನು ಆವಾಗಲೇ ಇನ್ನೊಂದು ತೊಗೊಬೇಕಿತ್ತು. ಸೊ ನೋಡಿದೆ, ಚೆನ್ನಾಗೇನೋ ಇತ್ತು. ಬಟ್ ನನಗೆ ಅದಕ್ಕೆ ಅಮೌಂಟ್ ಜಾಸ್ತಿ ಅಂತ ಅನ್ನಿಸ್ತು. ಮತ್ತು ವೆಲ್ವೆಟ್ ಟೈಪ್ ಇತ್ತು, ಸರಿ ಬೇಡ ಅಂದ್ಬಿಟ್ಟು ನೋಡಿದೆ ಬೇರೆ ಯಾವುದಾದ್ರೂ ಇದೆಯಾ ಅಂತ. ಇನ್ನು ಆ ಕಡೆ ಇರೋದು ತುಂಬ ತೆಳು ಇದೆ, ಆ ಥರದ್ದು ಒಂದು ತೊಗೊಂಡಿದ್ದೀನಿ. ಅದು ನನಗೆ ಅಷ್ಟು ಲೈಕ್ ಆಗಿಲ್ಲ. 229 ಇತ್ತು. ಇನ್ನು ಫುಲ್ ಕೆಳಗಡೆ ಇರೋದು ನೀರೆಲ್ಲ ಎಳ್ಕೊಡಲ್ಲ, ನನಗೆ ವಾಶ್ರೂಮ್ ಹತ್ರ ಹಾಕ್ಕೊಳ್ಳೋದಕ್ಕೆ ಬೇಕು ಮೇಯ್ನು. ಸರಿ, ಇನ್ನು ಅಡುಗೆ ಮನೆಗೆ ಚಿಕ್ಕದೊಂದು ಡಸ್ಟ್ಬಿನ್ ತೊಗೊಂಡೆ, 49 ರುಪೀಸ್ ಅಷ್ಟೇ ಇದು. ಹಂಗೆ ನಾನು ಏನೋ ತೊಗೊಳಕ್ಕೋಗಿ ಇನ್ನೇನೇನೋ ತೊಗೊಳ್ತೀನಿ. ಇದೊಂದು ಏರ್ ಪಿನ್ನು, ಕ್ಲಿಪ್ಪು, ಪಿನ್ಸು ಎಲ್ಲ ಸಪ್ರೇಟ್ ಸಪ್ರೇಟ್ ಹಾಕಿಡ್ಕೊಳ್ಳೋಣ ಅಂತ ಇದನ್ನೊಂದು ತೊಗೊಂಡೆ. ಹಾಗೆ ಕಾಫಿ ಗ್ಲಾಸು ಇಷ್ಟ ಆಯಿತು, ಪುಟಾಣಿದು. ನಮ್ಮ ಮನೆಯವ್ರು ನೋಡಿದ್ರೆ ಬೈತಾರೆ. ಜಸ್ಟ್ ಒಂದಕ್ಕೆ 19 19 ರುಪೀಸು, ಎರಡರಿಂದ 38 ರುಪೀಸ್ ಆಯಿತು. ಸರಿ, ಬೆಲ್ಲ ಬೇಕಿತ್ತು, ಬೆಲ್ಲನ ತೊಗೊಂಡೆ ಎಳ್ಳು ಬೆಲ್ಲ ಮಾಡೋದಕ್ಕೆ. ಬಟ್ ಇಲ್ಲಿ ಎಳ್ಳೂ ಇಲ್ಲ, ಬೆಲ್ಲನೂ ಇಲ್ಲ. ಮೇಯ್ನ್ ಬೇಕಾಗಿರೋದೇ ಅವೇ ಅಲ್ವಾ ಇಂಗ್ರೀಡಿಯೆಂಟ್ಸು, ಅದಿರಲಿಲ್ಲ. ಸರಿ, ನನಗೊಂದು ಬ್ರೊಕೋಲಿ ಬೇಕಿತ್ತು. ಬ್ರೊಕೋಲಿ ನೋಡಿದ್ರೇ ಇಷ್ಟ ಆಗೋಗ್ಬಿಡುತ್ತೆ ನನಗೆ. ಬ್ರೊಕೋಲಿನ ತೊಗೊಂಡು ಹಾಲು ಬೇಕಿತ್ತು, ಹಾಲು ಬೆಳಗ್ಗೆ ತೊಗೊಂಡಿರಲಿಲ್ಲ, ಹಾಲನ್ನ ತೊಗೊಂಡೆ. ಇಲ್ಲಿ ತೊಗೊಂಡು ಬಿಲ್ ಮಾಡಿಸ್ಕೊಂಡು ನಾವು ಇನ್ನೊಂದು ಪಕ್ಕದಲ್ಲಿ KPT ಅಂತ ಇದೆ, ಅಲ್ಲಿ ಬಂದು ಕಡಲೆಕಾಯಿನ ಆರಿಸ್ಕೊಂಡೆ ಸ್ವಲ್ಪ. ಇನ್ನು ಅಲ್ಲಿ ಕಡಲೆಕಾಯಿನ ತೊಗೊಂಡು ಇನ್ನು ಪಕ್ಕದ ಅಂಗಡಿಯಲ್ಲಿ ಪೂಜೆಗೆ ದೀಪ ಮತ್ತು ಪ್ರಸಾದಕ್ಕೆ ಒಂದು ಬಟ್ಲು ಬೇಕಂತ ಹೋಗಿ ತೊಗೊಂಡೆ.
ವಾಟರ್ದು ತೊಳೆಯೋಣ ಅಂತ ಆಫ್ ಮಾಡಿದ್ದೆ, ಇಲ್ಲೆಲ್ಲ ಫುಲ್ಲು ಪಾಚಿ ಬಂದ್ಬಿಟ್ಟಿದೆ. ಸೊ ಇವಾಗ ತೊಳಿಬೇಕು. ಹಾಗೆ ಊಟಕ್ಕೆ ಬಂದು ಪನ್ನೀರ್ ಗ್ರೇವಿ ಮಾಡಿದ್ದೀನಿ. ರೆಸಿಪಿನ ಶೇರ್ ಮಾಡ್ತಾ ಇಲ್ಲ, ಸಖತ್ತಾಗಿ ಬಂದಿದೆ ಟೇಸ್ಟ್ ಮಾತ್ರ. ಓಕೆ, ನಾನು ಇವಾಗ ಮಾಡಿದ್ದೀನಿ ಅಲ್ಲ, ನೆಕ್ಸ್ಟ್ ಟೈಮು ನಿಮಗೆ ತೋರಿಸ್ತೀನಿ. ಈಸಿ ಆ್ಯಂಡ್ ಕ್ವಿಕ್ಕಾಗಿ ಮಾಡುವಂಥ ಪನ್ನೀರ್ ಕಡಾಯಿ ಇದು. ಇನ್ನು ಚಪಾತಿ ಹಿಟ್ಟು ಕಲಸಿ ಇಟ್ಕೊಂಡಿದ್ದೀನಿ, ತಿನ್ನಬೇಕು. ಸೊ ಇದು ಟೈಮ್ ಇವಾಗ 7:30 ಆಗಿದೆ. ನಾನು 8 ಗಂಟೆಗೆ ಲೈವ್ ಮಾಡಬೇಕು. ಓಕೆ, ಇದನ್ನು ಅರ್ಧ ಗಂಟೆ ಒಳಗೆ ತೊಳೆದು ಬಿಡ್ತೀನಿ. ನೋಡಿ, ಇಲ್ಲೆಲ್ಲ ಪಾಚಿ ಬಂದುಬಿಟ್ಟಿದೆ ನೋಡಿ ಅಲ್ಲಿ, ಮತ್ತು ಇಲ್ಲಿ ಮೇಲ್ಗಡೆ ಸ್ವಲ್ಪ ಪಾಚಿ ಬಂದಿದೆ, ಅದನ್ನು ತೊಳಿಬೇಕು. ಇವಾಗ ನನ್ನ ಕೆಲಸ ಈ ಗಿಡನ ತೊಳೆಯೋದು, ಗಿಡ ಅಂತೀನಿ ಸಾರಿ, ಈ ಮಿಷಿನ್ನ ತೊಳಿಬೇಕು ವಾಟ್ರದು. ಜೋಳ ಬೇಯಿಸಿಟ್ಟಿದ್ದೀನಿ, ನನ್ನ ಮಗಳು ಕೆಳಗಡೆ ಹೋಗಿದ್ದಾಳೆ, ಬಂದೇ ಇಲ್ಲ ಇನ್ನು. ಓಕೆ, ಬನ್ನಿ ಗೈಸ್, ತೊಳೆಯೋಣ. ಊಟಕ್ಕೆಲ್ಲ ರೆಡಿ ಆಯಿತು, ಪನ್ನೀರ್ ಗ್ರೇವಿ ಆ್ಯಂಡ್ ಚಪಾತಿ. ಓಕೆ, ಮೇಲ್ಗಡೆ ಹತ್ತಿ ತೊಳಿತಾ ಇದ್ದೀನಿ. ನೋಡಿ ಎಷ್ಟು ಪಾಚಿ ಬಂದಿದೆ ಇದು. ಓ ಯಪ್ಪ ದೇವ್ರೆ, ಕಾಣಿಸಲ್ಲ, ಮೇಲ್ಗಡೆ ಇದೆ ಅಲ್ವಾ ನೋಡಿ ಇಲ್ಲೇ. ಓ ಬಿದ್ದೋಗ್ಬಿಡ್ತಾ ಇದೆ ಈಗ. ನೀರೆಲ್ಲ ನಿಂತ್ಕೊಳುತ್ತಲ್ಲ ನೋಡಿ, ಇಲ್ಲೆಲ್ಲ ಹಂಗೆ ಪಾಚಿ ಕಟ್ಟಿದಂಗೆ ಆಗ್ಬಿಟ್ಟಿದೆ ನೋಡಿ. ಮೊನ್ನೆ ನಮ್ಮ ಮನೆಯವರು ನೀರು ತುಂಬಿಕೊಳ್ಳುವಾಗ ನೋಡಿಬಿಟ್ಟು ಹೇಳಿದ್ರು ಪಾಚಿ ಕಟ್ಟಿದೆ ತೊಳಿ ಅಂತ. ಅವ್ರು ಹೈಟ್ ಇದ್ದಾರಲ್ಲ, ಅವ್ರಿಗೆ ಕ್ಲೀನಾಗಿ ಕಾಣಿಸುತ್ತೆ, ನನಗಷ್ಟು ಕಾಣಿಸಿಲ್ಲ. ಹೋ, ಎಡ್ಜಲ್ಲಿ ನಿಂತಿದ್ದೀನಿ ನೋಡಿ, ಇವಾಗ ಬಿದ್ದೋಗ್ಬಿಡ್ತಾ ಇದ್ದೆ. ಓ ಗಾಡ್, ಬಿದ್ದೋಗಿದ್ರೆ ತಲೆ ಒಡೆದೋಗಿರೋದಷ್ಟೇ. ಒಂದು ಮಾಡೋಕ್ಕೋಗಿ ಇನ್ನೊಂದು ಮಾಡಿಟ್ಕೊಂಡಿರ್ತಾ ಇದ್ದೆ. ಎಷ್ಟು ಪಾಚಿ ಬಂದ್ಬಿಟ್ಟಿದೆ ಇದು. ಓ ತೊಳೆಯೋಣ. ಓಕೆ, ಸಿಗ್ತೀನಿ ತೊಳೆದಾದ್ಮೇಲೆ. ನಾಯಿ ಎಲ್ಲ ಕಡೆ ಗಲೀಜು ಮಾಡಿದ್ದಾನೆ ನೋಡಿ, ಇಲ್ಲಿ ಮಾಡಿದ್ದಾನೆ. ನನ್ನ ಮಗಳ ಹತ್ರ ಕ್ಲೀನ್ ಮಾಡ್ಸೋಣ ಅಂತ ಅನ್ಕೊತಾ ಇದ್ದೀನಿ, ಮಾಡಿಲ್ಲ ಅಂದರೆ ನಾನೇ ಮಾಡ್ಬೇಕು ನೋಡಿ. ಅಲ್ಲಿ ಮಾಡಿದ್ದಾನೆ, ಅಲ್ಲಿ ಮಾಡಿದ್ದಾನೆ, ಅಲ್ಲಿ ಮಾಡಿದ್ದಾನೆ, ಅಲ್ಲಿ ಮಾಡಿದ್ದಾನೆ. ಸೊ ಟೋಟಲಿ ಫುಲ್ಲು ಟೆರಾಸ್ ಎಲ್ಲದನ್ನು ಕ್ಲೀನ್ ಮಾಡಬೇಕು.
ನೋಡಿ, ಇವತ್ತು ನಾನು ಪೇಂಟ್ ಮಾಡ್ತೀನಿ.
ಆ್ಯಂಡ್ ಏನೋ ಇವಳು ಪೇಂಟ್ ಮಾಡ್ತಾಳಂತೆ. ಏನು ಪೇಂಟ್ ಮಾಡ್ತೀಯಾ?
ಇದಕ್ಕೆ ಪೇಂಟ್ ಮಾಡಿಬಿಟ್ಟು ಇದ್ರೊಳಗೆ ಏನಾದರೂ ಇಟ್ಕೊಳ್ಳೋದು.
ಅದರೊಳಗೆ ಏನು ಇಡೋಕ್ಕಾಗತ್ತೆ?
ನನ್ನ ಕೆಳಗಡೆ ಈ ಥರದನ್ನು ಮಾಡಿ ಇದ್ರೊಳಗೆ ಪೆನ್ ಬಾಕ್ಸ್ ಇಟ್ಕೊಂಡಿದ್ದೀನಿ.
ಸದ್ಯಕ್ಕೆ ಇವಾಗ ನಾನು ಹೇಳಿರೋ ಕೆಲಸಗಳನ್ನ ಮಾಡೋಣ. ನಾನು ಲೈವಿಗೆ ಕುತ್ಕೊಂಡ್ಮೇಲೆ ನೀನು ಆ ಕೆಲಸಗಳನ್ನೆಲ್ಲ ಮಾಡ್ಕೊ. ಓಕೆ, ಫಸ್ಟು ಟೆರೆಸ್ ಎಲ್ಲ ಕ್ಲೀನ್ ಮಾಡಬೇಕು. ಆ್ಯಂಡ್ ಕಿಚನ್ ತೋರಿಸ್ತೀನಿ ಬನ್ನಿ. ಪಾತ್ರೆ ತೊಳೆಯೋದಕ್ಕೆಲ್ಲ ಒಂದು ಸ್ವಲ್ಪನೇ ಇಟ್ಕೊಂಡಿದ್ದೀನಿ. ಬೆಳಗ್ಗೆ ಸ್ವಲ್ಪ ಪಾತ್ರೆ ವಾಶ್ ಮಾಡಿದ್ದೀನಿ. ದೋಸೆ ಇಟ್ಟು ಇನ್ನು ಸ್ವಲ್ಪ ಹಾಗೆ ಇದೆ. ಇವಾಗ ದೋಸೆ ಮತ್ತು ಪನ್ನೀರ್ ಮಾಡ್ಕೊಂಡು ತಿಂದ್ವಿ, ಪನ್ನೀರ್ ಇತ್ತು. ಸೊ ಈ ಕಿಚನ್ನು ಫುಲ್ಲು ಚೇಂಜಸ್ ಮಾಡ್ಕೊಳೋಣ ಅಂತ ಅನ್ಕೊತಾ ಇದ್ದೀನಿ. ಇದ್ರ ಮೇಲೆ ಇದು ಬಾಕ್ಸ್ಗಳನ್ನ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ಸ್ವಲ್ಪ ಎರಡು ವೈಟ್ ಶೀಟ್ ಆ ಕಡೆ ಈ ಕಡೆ ಬಿಟ್ಟರೆ ಸ್ವಲ್ಪ ದೇವ್ರದ್ದು ಚೆನ್ನಾಗಿ ಕಾಣಿಸುತ್ತೆ. ಇನ್ನು ಇದು ನಿನ್ನೆ ಹೊಸದು ತೊಗೊಂಡಿದ್ದು, ತೋರಿಸಿದ್ದೀನಿ ಆವಾಗಲೇ ವೀಡಿಯೋದಲ್ಲಿ.
ಬೇರೆ ಏನೋ ತೊಗೊಳ್ಳೋಣ ಅಂತ ಹೋದೆ, ಬರೀ ಇದೊಂದು ಪ್ರಸಾದಕ್ಕಿಡೋದಕ್ಕೆ ಬಟ್ಲು ತೊಗೊಳೋಣ ಅಂತ ಹೋದೆ. ಇದನ್ನು ತೊಗೊಂಡೆ. ನನಗೆ ಅಮ್ಮ ದುಡ್ಡು ಕೊಟ್ಟಿದ್ರು, ಸೊ ಆ ದುಡ್ಡಲ್ಲಿ ತೊಗೊಂಡೆ. ಹಾಗೆ ಗಣೇಶದು ಮತ್ತು ಲಕ್ಷ್ಮೀದು ಎರಡು ವಿಗ್ರಹಗಳು ಬೇಕು. ಬೇಡ, ಚಿಕ್ಕಪೇಟೆಗೆ ಹೋಗಿ ತೊಗೊಳ್ಳೋಣ ಅಂತ ಸುಮ್ಮನೆ ಆಗಿದ್ದೀನಿ. ಸೊ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಬೇಕು. ನೋಡಿ, ಇಲ್ಲೆಲ್ಲ ಎಷ್ಟು ಡಸ್ಟ್ ಆಗಿದೆ. ಓಪನ್ ಕಿಚನ್ ಇರೋದ್ರಿಂದ ಫುಲ್ ಡಸ್ಟ್ ಆಗಿದೆ. ಸೊ ಇಲ್ಲಿ ಆ ಡಬ್ಬಗಳನ್ನ ಇಟ್ಕೊಂಡಿದ್ದೆ, ಇಲ್ಲಿ ಪಾತ್ರೆಗಳನ್ನ ಜೋಡಿಸ್ಕೊಳ್ಳೋಣ ಅಂತ ಅನ್ಕೊತಾ ಇದ್ದೀನಿ. ಇಲ್ಲಿ ಬಾಕ್ಸ್ಗಳನ್ನೆಲ್ಲ ಜೋಡಿಸ್ಕೊಂಡಿದ್ದೀನಿ. ಸೊ ಎಲ್ಲ ಕ್ಲೀನ್ ಮಾಡಿ ನಾನು ನಿಮಗೆ ಆಮೇಲೆ ವಿಡಿಯೋದಲ್ಲಿ ತೋರಿಸ್ತೀನಿ, ಓಕೆನಾ? ಬಾಯ್.
ಇನ್ನು ಆಚೆಗಡೆ ಟೆರಾಸ್ನ ತೊಳೆಯೋಣ ಅಂದ್ಕೊಂಡು ನಾಯಿ ಎಲ್ಲ ಕಡೆ ಗಲೀಜು ಮಾಡಿಬಿಟ್ಟಿತ್ತು. ನನ್ನ ಮಗಳ ಹತ್ರ ಅದನ್ನು ಗಲೀಜು ಮಾಡಿದ್ದನ್ನೆಲ್ಲ ಎತ್ತಿಸ್ದೆ. ನಾನು ಈ ಕಡೆ ಕಸ ಗುಡಿಸ್ಕೊಂಡು ಟೆರಾಸ್ನ ತೊಳೆದ್ರೆ ಕ್ಲೀನಾಗಿ ಕ್ಲೀನ್ ಆಗುತ್ತೆ. ಕಸ ಇದ್ದು ನೀರು ಹಾಕಿದ್ರೆ ಅದು ನೀರಿಗೆ ಹಂಗೆ ಅಂಟ್ಕೊಂಡ್ಬಿಡುತ್ತೆ ಟೆರಾಸ್ಗೆ. ನಾನು ಯಾವಾಗಲೂ ಇದೇ ಥರ ಮಾಡೋದು. ಫುಲ್ ಎಲ್ಲ ಒಂದು ಕಡೆ ಕ್ಲೀನಾಗಿ ಗುಡಿಸ್ಕೊಂಡ್ಬಿಡ್ತೀನಿ, ಸಣ್ಣ ಸಣ್ಣ ಧೂಳೆಲ್ಲ ಬಂದುಬಿಡುತ್ತೆ. ಇನ್ನು ಅಲ್ಲಿ ಉದ್ರಿರೋದೆಲ್ಲ ಬರೀ ಎಲೆಗಳೇ. ಸೊ ಅದನ್ನು ನಾನು ಹಾಗೆ ಗುಡಿಸ್ಕೊಂಡು ಕ್ಲೀನಾಗಿ ಎತ್ಕೊಂಡು ಅಲ್ಲೇ ಪಾಟ್ಗೆ ಹಾಕ್ಬಿಡ್ತೀನಿ ನಾನು. ಎಸೆಯೋದಕ್ಕೇನು ಹೋಗಲ್ಲ ಕಸನ. ಈ ಕಡೆ ನನ್ನ ಮಗಳು ನಾಯಿದು ಗಲೀಜೆಲ್ಲ ಎತ್ತಾಕ್ತಾಯಿದ್ಲು. ಅದು ಇವಾಗ ಫಸ್ಟು ಈ ಕಡೆ ಮೂಲೆಗೆ ಬಂದು ಮಾಡ್ತಾಯಿತ್ತು. ಈ ನಡುವೆ ಭಯ ಇಲ್ಲ, ಎಲ್ಲ ಕಡೆ ಮಾಡ್ತಾಯಿದೆ. ಇನ್ನೇನು ಮಾಡೋಕ್ಕಾಗಲ್ಲ, ಸುಧಾರಿಸ್ಕೊಂಡ್ಲೇಬೇಕು. ಇದನ್ನು ಮಾಡಿಕೊಂಡು ಟೆರಾಸ್ ಎಲ್ಲ ಕ್ಲೀನಾಗಿ ನೀರು ಹಾಕಿ ತೊಳ್ಕೊಂಡ್ವಿ. ಅಡುಗೆ ಮನೆಗೆ ಬಂದೆ.
ಎಲ್ಲ ಖಾಲಿ ಮಾಡಿದ್ದೀನಿ, ಎಲ್ಲ ಇಲ್ಲಿ ಹಾಕ್ಕೊಂಡಿದ್ದೀನಿ. ಬಾಕ್ಸ್ಗಳನ್ನೆಲ್ಲ ಒಂದ್ರಲ್ಲಿ ಹಾಕ್ಬಿಟ್ಟು ಅಲ್ಲಿರೋ ಪಾತ್ರೆಗಳನ್ನ ಇಲ್ಲಿ ಜೋಡಿಸ್ಕೊತೀನಿ. ಇದಿಷ್ಟು ಇಲ್ಲ ಎತ್ತಿಕ್ಕಿದ್ದೀನಿ. ನಮ್ಮ ಮೇಲ್ಗಡೆ ಬಂದರೆ ಇಲ್ಲಿ ಇದನ್ನು ಸ್ವಲ್ಪ ಕ್ಲೀನ್ ಮಾಡ್ಕೊಬೇಕು. ಇದೆಲ್ಲ ಜಸ್ಟ್ ಹಾಗೆ ಒರೆಸ್ಕೊಳ್ತೀನಿ, ನೆಂದಿರೋ ಬಟ್ಟೆಯಲ್ಲಿ ತೊಳೆಯೋಕೆ ಹೋಗಲ್ಲ ಎಲ್ಲದನ್ನು. ಓಕೆ, ಎಲ್ಲ ರೆಡಿ ಮಾಡಿ ಮತ್ತೆ ತೋರಿಸ್ತೀನಿ ನಾನು. ತೊಳಸ್ತಾ ಇದ್ದೀನಿ, ಎಷ್ಟು ಮಟ್ಟಿಗೆ ತೊಳಿತಾಳೆ ನೋಡಬೇಕು. ಇವೆರಡು ತೊಳೆದಿಟ್ಟಿದ್ದಾಳೆ, ಅವಳು ತೊಳೀಲಿ. ನಾನು ಈ ಕಡೆ ಇವೆಲ್ಲ ಎತ್ಕೊಂಡಿದ್ದೀನಿ. ಇಲ್ಲೆಲ್ಲ ಏನೋ ಚೆಲ್ಬಿಟ್ಟಿದೆ ಯಾವಾಗಲೂ, ನೋಡಿ ಗೊತ್ತಾಗಿಲ್ಲ, ಅಂಟ್ಕೊಂಡ್ಬಿಟ್ಟಿತ್ತು. ಎಷ್ಟು ಡಸ್ಟ್ ಆಗಿಬಿಟ್ಟಿದೆ. ಇವನ್ನೆಲ್ಲ ಹಾಗೆ ಒರೆಸ್ಕೊತೀನಿ ಬಟ್ಟೆಯಲ್ಲಿ. ಅವನ್ ಮಾತ್ರ ಸ್ಟವ್ ಎಲ್ಲ ನಾರಾಕಿ ಉಜ್ಜಬೇಕು, ತೊಳಿಬೇಕು. Let's come. ಎಲ್ಲ ಸ್ಟ್ಯಾಂಡನ್ನ ಆಚೆಗಡೆ ಹೋಗಿ ತೊಳಿತೀನಿ, ಇಲ್ಲಿ ತೊಳೆಯೋಕ್ಕಾಗಲ್ಲ. ನಾನೆಲ್ಲ ಕ್ಲೀನಾಗಿ ಜೋಡಿಸ್ಕೊಂಡು ಆಮೇಲೆ ತೋರಿಸ್ತೀನಿ, ಓಕೆನಾ? ಪಾಪೆನ ತೊಳ್ಕೊಂಡೆ, ಸ್ವಲ್ಪ ನೀರು ಹಾಕ್ಬೇಕು, ಜಾಲಿಸ್ಬೇಕು. ಇನ್ನು ಇಲ್ಲೆಲ್ಲ ತೊಳ್ಕೊಂಡಿದ್ದಾಯಿತು. ಫುಲ್ಲು ನೀರು ಹಾಕಿ ಮೂಲೆಯಲ್ಲಿ ಸ್ವಲ್ಪ ಕಿಚನ್ ತೊಳೆದಿದ್ದು ಬಂದಿದೆ ಗಲೀಜು, ಅದೊಂದು ಸ್ವಲ್ಪ ತೊಳಿಬೇಕು ಅಷ್ಟೇ. ಕಿಚನ್ ಇಲ್ಲೆಲ್ಲ ಖಾಲಿ ಮಾಡಿದೆ, ಇಲ್ಲಿ ಹಿಂಗೆ ಜೋಡಿಸ್ಕೊಂಡಿದ್ದೀನಿ. ಇಲ್ಲಿ ಕೆಳಗಡೆ ಅಡುಗೆ ಮಾಡ್ಕೊಂಡಿದ್ದು ಇಟ್ಕೊಳೋದಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಕುಕ್ಕರ್ ಅದ್ರೊಳಗಡೆ ಹೋಗಲ್ಲ. ಸೊ ಇಲ್ಲಿ ಈ ಥರ ಡಿವೈಡ್ ಮಾಡಿಕೊಂಡು ಇದನ್ನೆಲ್ಲ ನನ್ನ ಮಗಳ ಹತ್ರ ತೊಳಸ್ದೆ, ತೊಳೆದ್ಲು. ಇದು ಪ್ಲ್ಯಾಂಟ್ಸು ಸ್ವಲ್ಪ ಕ್ಲೀನ್ ಮಾಡಬೇಕು, ಸೊ ಇವಾಗ ಟೈಮ್ ಇಲ್ಲ. ಇದೊಂದು ಹೊಸ್ದಾಗಿ ಇಟ್ಕೊಂಡಿದ್ದೀನಿ ಮನಿ ಪ್ಲ್ಯಾಂಟು, ಮತ್ತು ಇದೊಂದು ಇಲ್ಲಿ ಹಿಂಗೆ ಅರೇಂಜ್ ಮಾಡ್ಕೊಂಡಿದ್ದೀನಿ. ಮಿಕ್ಸಿನ ಇದ್ರ ಒಳಗಡೆ ಇಡ್ತೀನಿ, ಸರಿ ಹೋಗುತ್ತೆ. ಇಲ್ಲಿ ಸ್ವಲ್ಪ ಬಾಕ್ಸ್ಗಳನ್ನ ಇಲ್ಲಿ ಜೋಡಿಸ್ಕೊಂಡೆ.
ಓಕೆ, ತುಂಬ ದಿನ ಆದಮೇಲೆ ಡ್ರೈ ಫ್ರೂಟ್ಸ್ ಜ್ಯೂಸ್ ಮಾಡ್ಕೊಂಡಿದ್ದೀನಿ, ಕುಡಿಯೋಣ ಅಂದ್ಬಿಟ್ಟು. ಜ್ಯೂಸ್ನ ಕುಡಿದು ಲೈವ್ನ ಸ್ಟಾರ್ಟ್ ಮಾಡ್ತೀನಿ. ಕೆಲಸ ಮಾಡ್ಬೇಕನ್ಬಿಟ್ಟು ಲೈವ್ ಮಾಡಿಲ್ಲ ಇವತ್ತು ಬೆಳಗ್ಗೆ 11 ಗಂಟೆಗೆ, ಇವಾಗ ಮಾಡ್ತೀನಿ. Okay, bye. Full ಇಲ್ಲೆಲ್ಲ ನೀರಾಗಿ ತೊಳೆದಿರೋದು ವಾಷಿಂಗ್ ಮಿಷಿನ್ ಹತ್ರ. ಮ್ಯಾಟ್ಗಳಿದೆ, ಒಣಗಾಕಬೇಕು, ಇಲ್ಲ ರಂಗೋಲಿ ಹಾಕಬೇಕು, ನಾಳೆ ಹಾಕ್ಕೊಳ್ತೀನಿ ಇಲ್ಲಿ ಮತ್ತು ಅಲ್ಲಿ ತುಳಸಿ ಗಿಡದ ಹತ್ರ ನಾಳೆ ರಂಗೋಲಿ ಹಾಕ್ತೀನಿ, ಇವತ್ತು ಹಾಕಲ್ಲ.
ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸ್ಕೊಂಡು ಲೈವ್ ಮಾಡೋಣ ಅಂತ ಕುತ್ಕೊಂಡಿದ್ದೆ. ನೋಡಿ ಎಷ್ಟು ಮಳೆ ಬಂತು. ಸುಮ್ಮನೆ ತೊಳೆದಿದ್ದು ಬೆಳಗ್ಗೆ ನಾನು, ಆದರೂ ತೊಳೆದಿದ್ದು ಒಂದು ಸಲ ಎಲ್ಲ ವಾಶ್ ಆಗೋಯ್ತು. ಇದ್ದಕ್ಕಿದ್ದಾಗೆ ಮಳೆ ಬಂತು. ಟೈಮ್ ಇನ್ನೂ 2 ಗಂಟೆ ಏನೋ ಆಗಿತ್ತು ಅಷ್ಟೇ. ಬಟ್ ಅಷ್ಟರಲ್ಲಿ ನನ್ನ ಮಗಳು ಈ ಮಳೆಗೆ ವೆದರ್ಗೆ ಬೋಂಡ ಮಾಡಿ ಕೊಟ್ಟಳು. ಬೋಂಡ ಅಂತೂ ಸಖತ್ತಾಗಿ ಬಂದಿತ್ತು. ಇನ್ನು ನಾನು ಲೈವ್ ಮಾಡಿಕೊಂಡು ಇಷ್ಟು ಸೊಳ್ಳೆ ಹೊಡ್ಕೊಂಡು ಕೂತಿದ್ದೆ ನೋಡಿ. ನಿನ್ನೆ ಅಂತೂ ಸಿಕ್ಕಾಬಟ್ಟೆ ಸೊಳ್ಳೆ ಇತ್ತು. ಏನಿಲ್ಲ ಅಂದರೂ 15ರಿಂದ 20 ಸೊಳ್ಳೆನ ಸಾಯಿಸ್ಬಿಟ್ಟೆ ಬರೀ ಅರ್ಧ ಗಂಟೆಗೆ. ಇನ್ನು ನಿನ್ನೆ ನಾವು ಲೈವ್ನ ಎಂಡ್ ಮಾಡಿದ್ದು 7 ಆ ಥರ ಆಗಿತ್ತಲ್ವ. ಇನ್ನು ನಾಯಿ ಮರಿನ ಮಾತಾಡಿಸ್ಕೊಂಡು ಸಂಜೆ ಆದಮೇಲೆ ಊಟ ಗೀಟ ಮಾಡಿಕೊಂಡು, ಇನ್ನು ನಾಳೆ ಹಬ್ಬ ಅಲ್ವಾ, ಕ್ಲೀನಿಂಗ್ ಎಲ್ಲ ಜಾಸ್ತಿ ಇರುತ್ತೆ. ಕ್ಲೀನಿಂಗ್ ಎಲ್ಲ ಆಲ್ಮೋಸ್ಟ್ ಮುಗಿಸ್ಕೊಂಡಿದ್ದೀನಿ. ಇನ್ನು ಬೆಳಗ್ಗೆ ಸ್ನಾನ ಮಾಡಿಕೊಂಡು ಪೂಜೆ ಮಾಡೋದು ಅಷ್ಟೇ ಕೆಲಸ. ಪೂಜೆ ಮಾಡ್ಕೊಂಡು ಹಬ್ಬದ ಅಡುಗೆ ಮಾಡೋದು. ಸರಿ, ಇದು ಬಂದುಬಿಟ್ಟು ಬೇವು ಬೆಲ್ಲ ಅಂತ ಇದ್ದೀನಿ, ಎಳ್ಳು ಕೊಬ್ಬರಿ ಮಾಡೋಣ ಅಂತ ಬಂದೆ. ಫಸ್ಟಿಗೆ ಎಳ್ಳು ಬೆಲ್ಲ ಮಾಡೋದಕ್ಕೆ ಎಳ್ಳು ಮತ್ತು ಕಡಲೆನೂ ಸ್ವಲ್ಪ ಹುರಿದಿಟ್ಕೊಂಡಿದ್ದೀನಿ, ಯಾಕಂದರೆ ಅದು ಮೆತ್ತಗಾಗಿರುತ್ತೆ ಅಂತ. ಎಳ್ಳು ಮೀಡಿಯಮ್ ಫ್ಲೋ ಅಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಬೇಕು, ಅದು ಜಾಸ್ತಿ ಇದಾದರೆ ಒತ್ತೋಗ್ಬಿಡುತ್ತೆ. ಆ ಎಳ್ಳು ಕಡಲೆ ಬೀಜ ಆಗಿದ್ದಾದಮೇಲೆ ಆ ಎಳ್ಳೊಳಗಡೆನ ಕಡಲೆನ ಹಾಕ್ಕೊಂಡೆ. ಆ ಬಿಸಿಗೆ ಸ್ವಲ್ಪ ಕರಮ್ ಕರಮ್ ಅನ್ನತ್ತೆ ಅಂದ್ಬಿಟ್ಟು, ಮೆತ್ತಗಾದರೆ ಚೆನ್ನಾಗಲ್ಲ ಕಡಲೆ, ಅದಕ್ಕೆ. ಇನ್ನು ಕೊಬ್ಬರಿನ ಕಟ್ ಮಾಡೋದೇ ಒಂದು ದೊಡ್ಡ ವಿಷಯ. ಆವಾಗೆಲ್ಲ ನಾವು ಚಿಕ್ಕವರಿದ್ದಾಗ ನಮ್ಮಪ್ಪ ಮಾಡೋರು, ನಮ್ಮಪ್ಪ ಅಡುಗೆ ಭಟ್ರಲ್ವ, ಚೆನ್ನಾಗಿ ಕಟ್ ಮಾಡ್ತಾರೆ. ನಾನಂತೂ ಸಾಹಸ ಬಿದ್ದು ಕಟ್ ಮಾಡಿದೆ. ಸಣ್ಣ ಸಣ್ಣದಾಗಿ ಕಟ್ ಮಾಡಬೇಕು ಅಂದ್ಬಿಟ್ಟು ಫಸ್ಟ್ ಹಿಂಗೆಲ್ಲ ಕಟ್ ಮಾಡಿಕೊಂಡು ಒಂದೊಂದನ್ನೇ ಹಿಡ್ಕೊಂಡು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡೆ. ಆದರೂ ಸ್ವಲ್ಪ ಕಷ್ಟನೇ ಆಯಿತು. ಕೊನೆಗೆ ಈ ಥರ ಕಟ್ ಮಾಡಿಕೊಂಡು ಇದರಲ್ಲಿ ಮಿಕ್ಸ್ ಮಾಡಿಕೊಂಡೆ. ಸಣ್ಣ ಮಕ್ಕಳಿದ್ದಾಗೆ ಚೆಂದ ಅಲ್ವಾ, ಎಲ್ಲದನ್ನು ಇಷ್ಟಪಟ್ಟು ಕ್ಯೂರಿಯಾಸಿಟಿಯಿಂದ ಯಾವಾಗ ತಿಂತೀವೋ ಯಾವಾಗ ತಿಂತೀವೋ ಅಂತ ವೆಯ್ಟ್ ಮಾಡ್ಕೊಂಡಿರ್ತೀವಿ. ಇವಾಗ ನೋಡಿ ನಾವೇ ಮಾಡ್ತಾ ಇರ್ತೀವಲ್ವ, ತಿನ್ನಬೇಕು ಅಂದರೆ ಅನಿಸೋದೇ ಇಲ್ಲ. ಬೆಲ್ಲನೂ ಅಷ್ಟೇ, ನಾನು ಪುಡಿ ಮಾಡಿಕೊಂಡೆ ಈ ಥರ. ಸ್ವಲ್ಪ ಪುಡಿ ಆಯಿತು, ಸ್ವಲ್ಪ ಈ ಥರ ಕಲ್ಲು ಕಲ್ಲು ಥರ ಇತ್ತು. ಏನೂ ಮಾಡೋಕ್ಕಾಗಲ್ಲ, ನನ್ನ ಕೈಲಾದಷ್ಟು ನಾನು ಮಾಡಿದ್ದೀನಿ. ಫುಲ್ಲು ಪರ್ಫೆಕ್ಟಾಗಿ ಮಾಡಿಲ್ಲ. ಇನ್ನು ಕಡಲೆ ಬೀಜ ಎಲ್ಲ ಸಿಪ್ಪೆ ತೆಗಿಯೋಣ ಅಂದ್ಬಿಟ್ಟು ಕಿವುಚ್ಕೊಳ್ತಾ ಇದ್ದೀನಿ ತಣ್ಣಗಾದಮೇಲೆ. ತಣ್ಣಗಾದಮೇಲೆ ಕಿವುಚ್ಕೊಂಡ್ರೆ ಸಿಪ್ಪೆ ಬೇಗ ಬಿಟ್ಬಿಡುತ್ತೆ, ಕ್ಲೀನಾಗಿ ಆಗುತ್ತೆ. ನೋಡಿ ಇಷ್ಟಾಗಿ ಆಚೆ ಕಡೆ ಹೋಗಿ ಕೇರ್ಬಿಟ್ಟು ಸಿಪ್ಪೆ ಎಲ್ಲ ಸಪ್ರೇಟ್ ಮಾಡಿ ಇದರಲ್ಲಿ ಹಾಕೋಣ ಅಂತ ಒಂದೊಂದು ಇದ್ದಿದ್ದನ್ನು ಹಾಗೆ ಹೆಚ್ಚಿಕೊಳ್ತಾ ಇದ್ದೀನಿ. ಒಟ್ಟಿನಲ್ಲಿ ಬೇವು ಎಳ್ಳು ಬೆಲ್ಲನ ಮನೆಯಲ್ಲೇ ಮಾಡ್ಕೊತೀನಿ, ಯಾಕಂದರೆ ಎಲ್ಲ ಚೆನ್ನಾಗಿ ಫ್ರೈ ಮಾಡಿ ಇರ್ತೀವಲ್ವ, ತಿನ್ನೋದಕ್ಕೆ ಬೇರೆ ಟೇಸ್ಟೇ ಇರುತ್ತೆ. ಕಡಲೆ ಬೀಜ ಎಲ್ಲ ಆದಮೇಲೆ ಇದನ್ನು ಇದು ಮಾಡಿಕೊಂಡೆ. ಇನ್ನು ಸೋಂಪ ಕಾಳು ಕಲರ್ ಕಲರ್ದು ಇತ್ತು ಅಲ್ವಾ, ಅದನ್ನು ಸ್ವಲ್ಪ ಹಾಕ್ಕೊಂಡೆ, ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು. ಇದು ತಿಂದರೆ ಆರೋಗ್ಯಕ್ಕೂ ಒಳ್ಳೆಯದು, ಜೀರ್ಣನೂ ಚೆನ್ನಾಗಾಗುತ್ತೆ. ಸುಗ್ಗಿ ಹಬ್ಬ ಅಂತ ಹೇಳೋದು ಇದಕ್ಕೆ ಅಲ್ವಾ, ಎಳ್ಳು ಬೆಲ್ಲ ಎಲ್ಲ ತಿಂದು ಒಳ್ಳೆ ಮಾತಾಡೋಣ, ಎಲ್ಲರ ಜೀವನದಲ್ಲೂ ಸುಖ ಶಾಂತಿ ನೆಮ್ಮದಿ ಎಲ್ಲ ಸಿಕ್ಕಿ ಎಲ್ಲರ ಜೀವನನೂ ಚೆನ್ನಾಗಿರಲಿ ಅಂತ ನಾನು ಆಶಿಸ್ತಾ ಇದ್ದೀನಿ. ಇನ್ನು ಕೆಳಗಡೆ ತಮ್ಮ ಮನೆಗೆ ಮತ್ತು ಮೈದ್ನ ಮನೆಗೆ ನಮ್ಮ ಅತ್ತೆಗೆ ಸ್ವಲ್ಪ ಸ್ವಲ್ಪ ಸಪ್ರೇಟಾಗಿ ಎತ್ಬಿಟ್ಟು ನಾನೊಂದು ಸ್ವಲ್ಪ ಇಟ್ಕೊಂಡೆ. ಮೂರು ಜನನೂ ಡಿವೈಡ್ ಮಾಡ್ಕೊಂಡ್ವಿ. ಇನ್ನು ಎಳ್ಳು ಬೆಲ್ಲ ಕೊಟ್ಟು ಕಳ್ಸೋದಕ್ಕೆ ನನ್ನ ತಂಗಿ ಕೆಳಗಡೆ ಕಡಲೆ ಬೀಜ ಅವರೆಕಾಳು ಬೇಯಿಸಿದ್ಲು ಅನಿಸುತ್ತೆ, ಅದನ್ನು ಕೊಟ್ಟು ಕಳಿಸಿದ್ಲು ನನ್ನ ಮಗಳ ಹತ್ರ. ಇನ್ನು ಸದ್ಯಕ್ಕೆ ನಾನು ಎಮರ್ಜೆನ್ಸಿ ಸಾರು ಅನ್ನ ತಿನ್ನಲ್ಲ ನಮ್ಮ ಮನೆಯವರು, ಅದಕ್ಕೆ ನಾನು ಚಿತ್ರಾನ್ನ ಮಾಡ್ಕೊಂಬಿಟ್ಟೆ. ಅದು ಮಾಡ್ಕೊಳೋ ಅಷ್ಟರಲ್ಲಿ 9:30 ಆಗೋಗಿತ್ತು ಟೈಮು. ಲೈವೆಲ್ಲ ಮಾಡ್ಕೊಂಡಿರ್ತೀನಲ್ವ, ಸೊ ಟೈಮ್ ಸಾಕಾಗಿಲ್ಲ. ಕಬ್ಬೂ ಅಷ್ಟೇ ನನ್ನ ತಂಗಿ ಕೊಟ್ಟು ಕಳಿಸಿದ್ಲು. ಇದು ನಮ್ಗೆ ಇಟ್ಕೊಂಡಿರೋದು ಎಳ್ಳು ಬೆಲ್ಲ. ದೇವ್ರ ಮನೆಯೆಲ್ಲ ಏನೂ ರೆಡಿ ಮಾಡ್ಕೊಂಡಿಲ್ಲ, ಕಡಲೆ ಬೀಜ ತಂದಿದ್ದೀನಿ, ನಾಳೆ ಬೇಯಿಸ್ಕೊಬೇಕು. ಅವರೆಕಾಯಿ ನಾಳೆ ತೊಗೊಬೇಕು. ಇನ್ನು ಪೂಜೆಗೆ ಎಲ್ಲ ನಾಳೆ ಬೆಳಗ್ಗೆನೇ ಎದ್ದು ರೆಡಿ ಮಾಡ್ಕೊಳ್ತೀನಿ. ಸರಿ, ಬೆಳಗ್ಗೆ ನಾನು 6 ಗಂಟೆಗೆ ಎದ್ದಿದ್ದು. ಎದ್ದೇಳೋಣ ಅಂದ್ಕೊಂಡೆ, ಬೇಗ ಎದ್ದೇಳೋಕ್ಕಾಗಲಿಲ್ಲ. 6 ಗಂಟೆಗೆ ಎದ್ಬಿಟ್ಟು ಬೇಗ ಎಲ್ಲ ಕ್ಲೀನ್ ಮಾಡಿಕೊಂಡು ಅಡುಗೆ ಮನೆ ಎಲ್ಲ ಕಸ ಎಲ್ಲ ಗುಡಿಸ್ಕೊಂಡು ಬಿಸಿನೀರು ಆಚೆ ಕಡೆ ಬರುತ್ತೆ ಹಿಡ್ಕೊಂಡು ಸ್ನಾನಕ್ಕೆ ಹೊರಟೆ. ಆದರೂ ಇಷ್ಟೊಂದು ಕತ್ತಲೆ ಆಗಿತ್ತು. ಸೂರ್ಯ ಉದಯ ಅಂದರೆ 7 ಗಂಟೆ ಆಗುತ್ತಲ್ವ, ಸರಿ 7 ಗಂಟೆ ಒಳಗೆ ಪೂಜೆ ಮಾಡಿಬಿಡೋಣ ಅಂದ್ಬಿಟ್ಟು ಪೂಜೆ ಎಲ್ಲ ಮಾಡ್ಕೊಂಡು ಆಚೆಗಡೆ ಮತ್ತು ತುಳಸಿ ಗಿಡದ ಹತ್ರ ಬಾಗ್ಲ ಹತ್ರ ಸಿಂಪಲಾಗಿ ಒಂದೊಂದು ರಂಗೋಲಿ ಹಾಕ್ಕೊಂಡೆ. ಸ್ನಾನ ಮಾಡ್ಕೊಂಡು ಬಂದೆ. ಟೈಮ್ ನೋಡಿ ಇವಾಗ ಎಷ್ಟು ಬೆಳಕಾಗ್ಬಿಟ್ಟಿದೆ. ಏನು ಮಾಡೋದು, ಇವ್ರು ಮೊಬೈಲ್ ನೋಡ್ಕೊಂಡಿರ್ತಾರೆ, ನನಗೂ ಮಲ್ಗಕ್ಕೆ ಬಿಡಲ್ಲ. ಅವ್ರು ಏನು ನೋಡ್ತಾರೆ ಅದನ್ನು ನಾನು ನೋಡಬೇಕು. ನಮ್ಮ ಮನೆಯವ್ರು ಈ ಕೆಲಸ ಕೊಡ್ತಾರೆ ನನಗೆ. ಸೊ ಮಲ್ಗೋ ಅಷ್ಟರಲ್ಲಿ 12:30 1 ಗಂಟೆ ಆಗೋಯ್ತು. ಬೆಳಗ್ಗೆ ಎದ್ದೊಂಡಿದ್ದು ಲೇಟ್ ಆಯಿತು. ಇನ್ನು ಇದು ಇವತ್ತಿನ ನನ್ನ ಔಟ್ಫಿಟ್ ಹೇಗಿದೆ ಅಂತ ಕಮೆಂಟ್ ಮಾಡಿ, ವಿಡಿಯೋನ ಪೂರ್ತಿ ನೋಡಿ ಎಲ್ಲರೂ ಕಮೆಂಟ್ ಮಾಡಿ. ಎಲ್ರಿಗೂ ಒನ್ಸ್ ಅಗೇನ್ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಎಳ್ಳು ಬೆಲ್ಲನ ತಿಂದು ಸಿಹಿ ಸಿಹಿಯಾದ ಮಾತುಗಳನ್ನು ಆಡಿ ಎಲ್ಲರೂ ಮನೆಯಲ್ಲೂ ಸುಖ ಶಾಂತಿ ನೆಮ್ಮದಿ ನೆಲೆಸಲಿ ಅಂತ ನಾನು ಹಾರೈಸ್ತೀನಿ. ಇನ್ನು ನಾನು ಸಿಂಪಲ್ಲಾಗಿ ನೋಡಿ ಬಾಗ್ಲತ್ರ ಈ ಥರ ರಂಗೋಲಿ ಹಾಕ್ಕೊಂಡಿದ್ದೆ. ಅಲ್ಲಿ ಓಡಾಡೋದು ಕಷ್ಟ ಅಂತೂ ನಮ್ಮ ಮನೆಯವ್ರು ಅಂದರು, ನೀನು ಹಿಂಗೆ ಹಾಕ್ಬಿಟ್ರೆ ಹೆಂಗೆ ಓಡಾಡೋದು ಅಂದ್ಬಿಟ್ಟು. ನೋಡಿ ನಾಯಿ ಆ ಕಡೆ ಎಲ್ಲ ಓಡಾಡಿ ಓಡಾಡಿ ಎಲ್ಲ ಹೆಜ್ಜೆಗಳು ಮಾಡಿಬಿಟ್ಟಿದ್ದಾನೆ. ಇನ್ನು ತುಳಸಿ ಗಿಡದ ಹತ್ರನೂ ಅಷ್ಟೇ ಸಿಂಪಲ್ಲಾಗಿ ಈ ಥರ ಒಂದು ರಂಗೋಲಿ ಹಾಕ್ಕೊಂಡೆ. ಹಾಕ್ಕೊಳ್ಳೋದು ಬೇಡ ಅಂದ್ಕೊಂಡೆ, ಬೇಡ ಇರಲಿ ಹಬ್ಬ ಅಲ್ವಾ ಅಂತ ಹಾಕ್ಕೊಂಡೆ. ಇನ್ನು ನನ್ನ ರಂಗೋಲಿ ಯಾವ ಥರ ಇದೆ ಅಂತಲೂ ಕಮೆಂಟ್ ಮಾಡಿ. ಹಾಗೆ ಸೂರ್ಯ ನೋಡಿ ಉದಯ ಆಗ್ತಾ ಇದ್ದಾನೆ. ಸೂರ್ಯ ಉದಯ ಆಗೋ ಅಷ್ಟರಲ್ಲಿ ನಾನು ಪೂಜೆ ಮಾಡಿಕೊಂಡೆ. 7 ಗಂಟೆ ಆಯಿತು, ಏನು ಮಾಡೋಕ್ಕಾಗಲ್ಲ. ಇದು ನಾನು ಪೂಜೆ ಮಾಡಿರೋ ರೀತಿ ನೋಡಿ, ಇಷ್ಟ ಆದರೆ ಕಮೆಂಟ್ ಮಾಡಿ. ಎಲ್ರಿಗೂ ಒನ್ಸ್ ಅಗೇನ್ ಹ್ಯಾಪಿ ಸಂಕ್ರಾಂತಿ, ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಓಕೆ, ನನ್ನ ಪೂಜೆಯನ್ನು ಫಸ್ಟಿಗೆ ದೀಪ ಅಂಟಿಸೋದ್ರಿಂದ ಸ್ಟಾರ್ಟ್ ಮಾಡಿದ್ದೀನಿ. ಎಳ್ಳು ಬೆಲ್ಲನ ನೈವೇದ್ಯಕ್ಕೆ ಇಟ್ಟಿದ್ದೀನಿ. ಸರಿ ಬನ್ನಿ, ಪೂಜೆ ಯಾವ ರೀತಿ ಮಾಡಿದ್ದೀನಿ ಅಂತ ಹಾಗೆ ವಿಡಿಯೋದಲ್ಲಿ ನೋಡಿ.
ಕಡಲೆಕಾಯಿ ಎಲ್ಲ ಬೇಯಿಸೋಣ ಅಂತ ಅಂದ್ಕೊಂಡಿದ್ದೆ. ಅಷ್ಟರಲ್ಲಿ ನಾನು ಸ್ನಾನ ಮಾಡಿ ಬರೋ ಅಷ್ಟರಲ್ಲಿ ನಮ್ಮ ಅತ್ತೆ ಇಟ್ಟೋಗಿದ್ರು. ಸರಿ ಪೊಂಗಲ್ಗೆ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಖಾರ ಪೊಂಗಲ್ಲು, ಸ್ವೀಟ್ ಪೊಂಗಲ್ ಮಾಡೋಣ ಅಂತ. ಒಟ್ಟಿನಲ್ಲಿ ಫಸ್ಟಿಗೆ ಹೆಸ್ರುಬೇಳೆ ಅಕ್ಕಿ ಬೇಯಿಸಿಟ್ಕೊಂಡ್ಬಿಟ್ರೆ ಆಮೇಲೆ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ ಅಂದ್ಬಿಟ್ಟು ಅದು ಹೆಸ್ರುಬೇಳೆ ಅಕ್ಕಿನ ಬೇಯೋಕೆ ಇಟ್ಬಿಟ್ಟು ನಾನು ಒಂದು ಗ್ಲಾಸ್ ಟೀ ಮಾಡ್ಕೊಂಡು ಕುಡಿದೆ. ಇನ್ನು ನಾನು ಪೂಜೆ ಮುಗಿಸಿದ್ಮೇಲೆ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದು. ಪೂಜೆಗೆ ನೈವೇದ್ಯಕ್ಕೆ ಅಂದ್ಬಿಟ್ಟು ಎಳ್ಳು ಬೆಲ್ಲ ಇಟ್ಟಿದ್ದೀನಿ, ಮತ್ತು 2 ಬಾಳೆಹಣ್ಣು ಇಟ್ಟಿದ್ದೀನಿ ಅಷ್ಟೇ. ಸರಿ, ಒಂದು ಗ್ಲಾಸ್ ಟೀ ಮಾಡ್ಕೊಂಡು ಕುಡಿದ್ರೆ ನನ್ನ ಮೈಂಡು ಫ್ರೀ ಆಗುತ್ತೆ. ಅವರೆಕಾಯಿ ಇದ್ದಿಲ್ಲ ನನ್ನ ಹತ್ರ. ನಮ್ಮ ಅತ್ತೆ ಇವತ್ತು ಅವರು ದೊಡ್ಡ ತಿರುಪತಿಗೆ ಹೋಗಿದ್ದಾರೆ ದೇವ್ರ ದರ್ಶನಕ್ಕೆ ಅಂದ್ಬಿಟ್ಟು. ಸೊ ಅವರು ಎಲ್ಲ ಹಬ್ಬ ಎಲ್ಲ ಮುಗಿಸ್ಕೊಂಡು ನಾನು ಸ್ನಾನ ಮಾಡ್ಕೊಂಡು ಆಚೆ ಬರೋ ಅಷ್ಟರಲ್ಲಿ ಕಡಲೆಕಾಯಿ, ಅವರೆಕಾಯಿ, ಗೆಣಸು ಬೇಯಿಸಿರೋದನ್ನು ಇಟ್ಟೋಗಿದ್ರು. ಇನ್ನು ಅದೇ ಆಗುತ್ತೆ ಅಂದ್ಬಿಟ್ಟು ನಾನು ತಂದಿರೋ ಕಡಲೆಕಾಯಿನ ಬೇಯ್ಸೋಕ್ಕೆ ಹೋಗಿಲ್ಲ, ಸಂಜೆಗೆ ಬೇಯಿಸಬೇಕು.
ಬಿಸಿ ಬಿಸಿ ಇದ್ದರೆ ಚೆನ್ನಾಗಿರುತ್ತೆ ಅಲ್ವಾ ತಿನ್ನೋದಕ್ಕೆ. ನನಗೆ ಈ ಸೀರೆನ ಬಂದು ನಮ್ಮಮ್ಮ ಲಾಸ್ಟ್ 2 ಇಯರ್ಸು ಗೌರಿ ಹಬ್ಬದಲ್ಲಿ ಕೊಡಿಸಿದ್ದು. ನನಗೆ ಈ ಸೀರೆ ತುಂಬಾ ಇಷ್ಟ. ಗ್ರೀನ್ ಕಲರ್ದಲ್ವ, ಗ್ರೀನು ಪಿಂಕು ಎರಡು ಕಾಂಬಿನೇಷನ್ನು ತುಂಬ ಇಷ್ಟ ಆಗಿತ್ತು. ಈ ಸೀರೆನ 2 ಇಯರ್ಸ್ ಬ್ಯಾಕು ಆಯುಧ ಪೂಜೆಗೆ ನಾನು ಹೋಗ್ತಾ ಇದ್ದೆ ಶೋರೂಮಲ್ಲಿ ಉಡ್ಕೊಂಡಿದ್ದು, ಮತ್ತು ಇವತ್ತೇ ನಾನು ಉಡ್ಕೊಂಡಿರೋದು. ಇದು ಎರಡನೇ ಸಲ ವೇರ್ ಮಾಡ್ತಾ ಇರೋದಷ್ಟೇ. I love this sari, ಯಾಕಂದರೆ ಸ್ಮೂತಾಗಿದೆ, ಚೆನ್ನಾಗಿದೆ, ನನಗೆ ತುಂಬಾ ಇಷ್ಟ. ಆ್ಯಂಡ್ ಕಲರ್ ಕಾಂಬಿನೇಷನ್ ಎಲ್ಲ okay. Ready with me ready ಆಗ್ತಾ ಇದ್ದೀನಿ. ಯಾವ ರೀತಿ ರೆಡಿ ಆಗ್ತಾ ಇದ್ದೀನಿ ಅಂದ್ಬಿಟ್ಟು ನಿಮ್ಮ ಮುಂದೆ ಚಿಕ್ಕದಾಗಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವಿತ್ ಎಂತ ವಿತ್ ರೆಡಿ ವಿತ್ ಮೀನಾ, okay, GRWM, with ready with me. Okay, eyeliner ಹಾಕ್ಕೊಳ್ತೀನಿ. ಸ್ಟಿಕ್ಕರ್ ಯೂಸ್ ಮಾಡ್ತಾ ಇದ್ದೀನಿ ಇವತ್ತು. ಇದು ಸ್ಯಾರಿಗೆ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು. ಹೇಗೆ ಕಾಣಿಸ್ತಾ ಇದೆ? <laughs> ಚೆನ್ನಾಗಿ ಕಾಣಿಸ್ತಿದೆ. ಅಂದರೆ ವೀಡಿಯೋಗೆಲ್ಲ ಚೆನ್ನಾಗಿ ಡಾರ್ಕಾಗಿ ಎದ್ದು ಕಾಣಿಸುತ್ತೆ. ಸ್ವಲ್ಪ ವಾರ ಇಟ್ಕೊಂಡಿನಿ ಅನಿಸುತ್ತೆ ನನಗೆ. ತಿಂಡಿ ತಿಂದು ಎಲ್ಲರೂ ಕುತ್ಕೊಂಡು ಮಾತಾಡ್ತಾ ಇದ್ವಿ, ಆವಾಗ ಅನ್ನಿಸ್ತು ಹಣೆ ಮುಟ್ಕೊಂಡ್ಮೇಲೆ ಸ್ಟಿಕ್ಕರ್ನ ವಾರ ಇಟ್ಕೊಂಡಿದ್ದೀನಿ ಅಂದ್ಬಿಟ್ಟು. ಅಲ್ಲಿವರೆಗೂ ಗೊತ್ತಾಗಿಲ್ಲ ನನಗೆ. ಸೊ ಮಖಕ್ಕೆ ಕಳೆನೇ ಕುಂಕುಮ ಅಲ್ವಾ, ಸೊ ಕುಂಕುಮ ಇಟ್ಕೊಂಡ್ರೆ ಹುಡುಗಿರೋ ಲುಕ್ಕೇ ಬೇರೆ ಆಗುತ್ತೆ, ಬೇರೆ ಲೆವೆಲ್ಲೇ ಇರುತ್ತೆ. ಇನ್ನು ಇದೊಂದು ನೆಕ್ಲೆಸ್ ವೇರ್ ಮಾಡೋಣ ಅಂತ ಅಂದ್ಕೊಂಡೆ. ಅದ್ರ ಜೊತೆಗೆ ಇದನ್ನೊಂದು ಹಾಕ್ಕೊಂಡೆ, ಜಸ್ಟ್ ವೀಡಿಯೋಗೆ ಹಾಕ್ಕೊಂಡಿದ್ದೀನಿ ಅಷ್ಟೇ. ಆಮೇಲೆ ಬಿಚ್ಚಿಟ್ಬಿಟ್ಟೆ ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ. ಇನ್ನು ಬ್ಯಾಂಗಲ್ಸ್ ಹಾಕ್ಕೊಳ್ಳೋಣ ಅಂತ ಎತ್ತಿಕೊಂಡೆ. ಬ್ಯಾಂಗಲ್ಸು ನನಗೆ ಈ ರೀತಿ ಬ್ಯಾಂಗಲ್ಸ್ ಹಾಕ್ಕೊಳ್ಳೋದಕ್ಕೆ ತುಂಬಾ ಇಷ್ಟ. ದಿನ ಹಾಕ್ಕೊಳ್ಳಲ್ಲ, ಯಾಕಂದರೆ ಅದು ಸೌಂಡು ಮತ್ತು ಅದು ಇದು ಮಾಡಬೇಕಾದ್ರೆ ತುಂಬಾ ಇರಿಟೇಷನ್ ಆಗುತ್ತೆ. ಕೈ ನೋಡಿ ಡ್ರೈ ಡ್ರೈ ಇದೆ, ಬಾಡಿ ಲೋಷನ್ ಏನೂ ಹಚ್ಕೊಂಡಿಲ್ಲ ನಾನು ವೀಡಿಯೋ ಮಾಡ್ಕೊಬೇಕಾದ್ರೆ. ಆಮೇಲೆ ಹಚ್ಕೊಂಡೆ ಸದ್ಯಕ್ಕೆ. ಆವಾಗ ಎಲ್ರಿಗೂ ನೋಡಿ <laughs> ನಂದು ಡ್ರೈ ಸ್ಕಿನ್ ಸ್ವಲ್ಪ, ಹಾಗಾಗಿ ವೈಟ್ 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 ಇರುತ್ತೆ. ಇನ್ನು ತಲೆ ಬಾಚ್ಕೊಳ್ಳೋಣ ಅಂತ ಸಿಂಪಲಾಗಿ ಬಾಚ್ಕೊಂಡೆ. ಹೇರ್ಗೆ ಯಾವ ಥರ ಸ್ಟೈಲ್ ಆ ಥರ ಏನೂ ಮಾಡೋಕ್ಕೆ ಹೋಗಲ್ಲ ನಾನು. ನುಲ್ಚೋದು ಪಲ್ಚೋದು ಯಾವ ರೀತಿಯೂ ಹಾಕಲ್ಲ. ನನ್ನ ಕೂದಲಿಗೆ ಜಾಸ್ತಿ ನಾನು ಹಿಂಸೆ ಕೊಡಲ್ಲ. ಆದಷ್ಟು ಕೂದಲನ್ನ ಫ್ರೀಯಾಗಿ ಬಿಡೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನನಗೆ ಹೆಡ್ ಪೇನ್ ಬರುತ್ತೆ ಆವಾಗವಾಗ ಜಾಸ್ತಿ, ಏನಕ್ಕಂತ ಗೊತ್ತಿಲ್ಲ. ಮತ್ತು ನನ್ನ ಕೂದಲಿಗೆ ಹಿಂಸೆ ಕೊಡಬಾರ್ದು, ರಬ್ಬರ್ ಬೆಂಡು ಅದು ಇದು ಹಾಕಿ ಥರ ಕೂದಲು ಎಳ್ಕೊಂಡಂಗೆ ಆಗುತ್ತೆ. ಅದಕ್ಕೆ ನಾನು ಏನೂ ಹಾಕಲ್ಲ, ಜಸ್ಟ್ ಒಂದು ಕ್ಲಿಪ್ ಹಾಕ್ತೀನಿ. ಇಲ್ಲಾಂದರೆ ಹಾಗೆ ಸಿಂಪಲ್ಲಾಗಿ ಲೂಸಾಗಿ ಒಂದು ರಿಬ್ಬನ್ ಹಾಕ್ಕೊಳ್ತೀನಿ ಅಷ್ಟೇ. ಇದು ನನ್ನ ಲುಕ್ಕಿಂಗ್ ಯಾವ ಥರ ಇದೆ ಅಂತ ವಿಡಿಯೋನ ನೋಡಿ ಕಮೆಂಟ್ ಮಾಡಿ. ಇನ್ನು ಇದು ನನ್ನ ಸಂಕ್ರಾಂತಿ ಹಬ್ಬದ ಔಟ್ಫಿಟ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ನನ್ನ ಮಗಳೂ ಕೂಡ ಬಾ ಮಾಡೋಣ ಅಂದರೆ ಅವಳು ಬರಲಿಲ್ಲ. ಸೊ ಇನ್ನೇನು ಮಾಡೋದು, ಅವಳು ಬರಲಿಲ್ಲ ಅಂದ್ಬಿಟ್ಟು ನಾನು ಒಬ್ಬಳೇ ಮಾಡ್ಕೊಂಡು. ಎಲ್ಲರೂ ಅನ್ಕೊತೀರ ಬರೀ ನೀವು ಮಾತ್ರ ಕಾಣಿಸ್ಕೊತೀರಾ, ನಿಮ್ಮ ಮಗಳು ಕಾಣಿಸ್ಕೊಳಲ್ಲ ಅಂತ. ಬಟ್ ಅವಳಿಗೆ ಇಷ್ಟ ಇಲ್ಲ. ಅಂದರೆ ಮುಂದಕ್ಕೆ ಇಷ್ಟಪಡ್ತಾಳೆ, ಈಗ ಸದ್ಯಕ್ಕೆ ಅವಳಿಗೆ ಸೋಷಿಯಲ್ ಮೀಡ್ಯಾದಲ್ಲಿ ಈ ಥರ ವೀಡಿಯೋದಲ್ಲೆಲ್ಲ ಕಾಣಿಸ್ಕೊಳ್ಳೋಕ್ಕೆ ಇಷ್ಟ ಆಗಲ್ಲ. ಸರಿ, ನಾವು ಒಳಗಡೆ ಬಂದು ಎಲ್ಲ ರೆಡಿ ಮಾಡ್ಕೊಂಡಿದ್ವಿ ತಿಂಡಿ ಎಲ್ಲ ತಿನ್ನೋದಕ್ಕೆ. ನಮ್ಮ ಮನೆಯವರು ಫಸ್ಟ್ ದೇವಸ್ಥಾನಕ್ಕೆ ಹೋಗಿ ಬರೋಣ, ಆಮೇಲೆ ತಿಂಡಿ ತಿನ್ನೋಣ ಅಂದರು. ಸೊ ಖಾರ ಪೊಂಗಲ್ಲು ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನು ಸ್ವೀಟ್ ಪೊಂಗಲ್ ಮಾಡೋಣ ಅಂದರೆ ಸ್ವಲ್ಪ ಹೆಸರು ಬೇಳೆ ಕಮ್ಮಿ ಇತ್ತು, ಹಾಗಾಗಿ ಸ್ವಲ್ಪ ಸಬ್ಬಕ್ಕಿ ರೈಸು ಎರಡು ಹಾಕಿ ಪಾಯಸ ಮಾಡಿದ್ದೀನಿ. ಚೆನ್ನಾಗಿ ಬಂದಿದೆ. ಅದು ಡ್ರೈ ಫ್ರೂಟ್ಸ್ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಲ್ವ, ಅದು ಪಾಯಸಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಟೇಸ್ಟು ಬೇರೆ ಲೆವೆಲಲ್ಲೇ ಬರ್ತಾಯಿದೆ. ನನಗಂತೂ ತುಂಬಾ ಇಷ್ಟ ಆಗ್ತಿತ್ತು. ಸರಿ ಇವ್ರು ಹಂಗಂದ್ರು ಅಂದ್ಬಿಟ್ಟು ಎಲ್ಲ ಹಾಗೆ ಮುಚ್ಚಿಟ್ಬಿಟ್ಟು ದೇವಸ್ಥಾನಕ್ಕೆ ಹೋದ್ವಿ ಮೂರು ಜನನು, ನಾನು, ನನ್ನ ಮಗಳು, ನಮ್ಮ ಮನೆಯವರು. ದೇವಸ್ಥಾನಕ್ಕೆ ಹೋದ್ವಿ. ದೇವ್ರ ದರ್ಶನ, ಈ ದೇವಸ್ಥಾನಕ್ಕೆ ಹೋಗಿ ತುಂಬ ದಿನ ಆಗಿತ್ತು. ನಾನು ಯಾವಾಗಲೂ ದೇವಸ್ಥಾನಗಳಿಗಷ್ಟು ಹೋಗಲ್ಲ, ಮನೆಯಿಂದ ಸ್ವಲ್ಪ ದೂರನೇ, ಹತ್ತಿರ ಇಲ್ಲ. ಅದಕ್ಕೆ ಇವತ್ತು ಹೋಗೋಣ ಅಂದರು. ಸೊ ಹೋದ್ವಿ, ದೇವ್ರ ದರ್ಶನ ಎಲ್ಲ ಚೆನ್ನಾಗೇ ಆಯಿತು. ರಾಧಾ ಕೃಷ್ಣ ರುಕ್ಮಿಣಿ ಸಮೇತ ಟೆಂಪಲ್ ಇದು. ಹೋಗ್ವಿ, ದೇವ್ರ ದರ್ಶನ ಎಲ್ಲ ಚೆನ್ನಾಗಿ ಮಾಡ್ಕೊಂಡ್ವಿ. ಏನೋ ಖುಷಿ ಆಯಿತು, ಇವರು ಇದ್ದು ದೇವಸ್ಥಾನಕ್ಕೆ ಹೋಗಿ ಬಂದ್ವಲ್ಲ ಅನ್ನೋದು. ಯಾವಾಗಲೂ ಬ್ಯುಸಿ ಇರ್ತಾರೆ, ಸೊ ಇವತ್ತಾದರೂ ಸ್ವಲ್ಪ ಇದ್ದಾರೆ. ಇನ್ನು ತಿಂಡಿ ಇದೆ, ಸ್ವೀಟು, ಖಾರ ಪೊಂಗಲು, ಎಳ್ಳು ಬೆಲ್ಲ. ಎಲ್ಲರೂ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಎಳ್ಳು ಬೆಲ್ಲನ ತಿಂದು ಎಲ್ಲರೂ ಸುಖ ಶಾಂತಿಯಿಂದ ಎದ್ದು ಎಲ್ಲರೂ ಒಳ್ಳೆ ಮಾತಾಡಿ, ಯಾರು ಯಾರನ್ನು ದ್ವೇಷ ಮಾಡಬೇಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇದು ನನ್ನ ಮಗಳನ್ನ ಕರ್ಕೊಂಬಂದೆ ನೋಡಿ, ಅಂತೂ ಕೊನೆಗೂ ಬಾಯ್ದೊಂದು ಲಾಸ್ಟ್ ವೀಡಿಯೋ ಮಾಡೋದಕ್ಕೆ ಅಂದ್ಬಿಟ್ಟು ಅವಳಿಗೆ ಇಷ್ಟ ಎಲ್ಲ ಬರೋದಕ್ಕೆ. ಓಕೆ, ಇದು ನನ್ನ ಸಂಕ್ರಾಂತಿ ಹಬ್ಬದ ವಿಡಿಯೋ ಫ್ರೆಂಡ್ಸ್. ದಯವಿಟ್ಟು ಇಷ್ಟ ಆದರೆ ಎಲ್ಲರೂ ವೀಡಿಯೋನ ನೋಡಿಕೊಂಡು ಸಬ್ಸ್ಕ್ರೈಬ್ ಮಾಡಿಕೊಂಡು, ವೀಡಿಯೋನ ನೋಡಿದವರೆಲ್ಲ ಪ್ಲೀಸ್ ಒಂದು ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾನು ನನ್ನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋಗಾಗಿ ನನ್ನ ನೆನೆಸ್ಕೊತಾ ಇರಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೂ ಒಳ್ಳೆ ಮಾಹಿತಿಯೊಂದಿಗೆ ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ರೆಡಿಯಾಗಿರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನನ್ನ ಲುಕ್ಕು, ನನ್ನ ಮಗಳು ಲುಕ್ಕು ಹೇಗಿದೆ ಅಂತ ಮರಿದಿರ ಕಮೆಂಟ್ ಮಾಡಿ. Bye bye, take care, love you all.